ಏನ್ಲೇ ಮಂಜ, ಇವತ್ತಾಕ ಲೇಟಾಗಿ ಬಂದಲ್ ಸಾಲಿಗೆ? ಆ? ಹ್ಞೂ, ನಮ್ಮಪ್ಪ ಹೊಲದ ಕಡೆ ಹೋಗಿದ್ದ, ಮೊಬೈಲು ಅವನ ಕಡೆ ಇತ್ತು. ಒಂದ್ ರೀಲ್ಸ್ ಮಾಡಿ ಬರೋಣ ಅಂತೇಳಿ ಅವ್ನ್ ದಾರಿ ಕಾಯಕ್ ಕುಂತಿದ್ನಿ, ಅದಕ್ಕೆ ಲೇಟ್ ಆತ್ಲೇಪ್ಪ. <laughs> ದಿನಾ ನೀನು ಒಂದ್ ರೀಲ್ಸ್ ಮಾಡಿ ಯಾಕೆ ಬರ್ತಿ ಮಂಜ? ಆ, ನಾನು ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬ್ನ್ಯಾಗ ಫೇಮಸ್ ಆಗ್ಬೇಕಂತ ಹೇಳಿ ರೀಲ್ಸ್ ಮಾಡ್ತೇನಿ. ಓ ಹೌದನ? ಮತ್ತೆ ಇವತ್ತು ಯಾಕೆ ಮಾಡಿ ಬಂದಿ? ಹೇಳ್ತೇನೆ ಕೇಳಿಲ್ಲ. ಹಾಡ. ಗೌರಮ್ಮ ಬಾರಮ್ಮ, ಹಾಟಲ್ಲಿ ನಿನ್ ಪಾದ ಇಕ್ಕಮ್ಮ. ಇದನ್ನ ರೀಲ್ಸ್ ಮಾಡಿ ಬಂದೇನಿ, ನೋಡ್ತೀರ ಹೋಗೋಷ್ಟ್ರಾಗ ಫುಲ್ ವೈರಲ್ ಆಗಿರ್ತೈತಿ ನನ್ನ ರೀಲ್ಸ್. ಏ ಯಾಕ್ಲೇ ಮಂಜ, ನನ್ನ ಹೆಸರಿಂದ ಯಾಕೆ ಮಾಡಿ ನೀನು? ತಡಿ ಸರ್ ಬರ್ಲಿ, ಐತೆ ನನಗ ಹಬ್ಬ. ಅಯ್ಯಯ್ಯ, ನೀ ಒಬ್ಬೇಕಿದೇನ ಗೌರಿ ಅಂತಂದು ಊರಾಗ? ಆ, ಅದು ಹಾಡೈತಿ ಮಾಡೇನಿ, ಹೇಳ್ಕೊ ಹೋಗ. ತಡಿ ತಡಿ, ಸರ್ ಬರ್ಲಿ ಬರ್ಲಿ. ಹೋಗ ಹೋಗ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೀನೇ ನನ್ನಯ ಪ್ರೀತಿಯ ಗೆಳತಿ. ಗೌರಮ್ಮ ಬಾರಮ್ಮ, ಹಾಟಲ್ಲಿ ನಿನ್ ಪಾದ ಇಕ್ಕಮ್ಮ. ಏ, ಬಾರೆ ನಂದಿನಿ ಬಾರೆ ನಂದಿನಿ. ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನೀನೇ ನನ್ನ ಒಡತಿ ನನ್ನ ಒಡತಿ ನನ್ನ ಒಡತಿ. ಅಯ್ಯೋ ಸರ್ ಬಂದ್ರಲ್ಲಿ ಮಂಜ, ಹಿಂದೆ ನೋಡಲ್ಲಿ. ಹುಚ್ಚುಳ ಮಗನ, ಸುಮ್ಮನಿರೆ. ನಾನು ಹಾಡಾಡೋದಕ್ಕ ರೀಲ್ಸ್ ಮಾಡೋದಕ್ಕ ನಾ ಫೇಮಸ್ ಆಗಾಕತ್ತೀನಿ ಅಂತಂದೆ ನಿನಗ ಹೊಟ್ಟೆ ಉರಿ ಹೋದಿಲ್ಲ, ಅದಕ್ಕೆ ಸರ್ ಬಂದ್ರಂತ ಸುಳ್ಳು ಹೇಳ್ತೀನಿ ಅನ್ಲೆ. ಹೇ, ಆ ಸರ್ ಬಂದ್ರ ನನಗೇನ್ ಮಾಡ್ತಾನವ ಮುದುಕ?
ಯಾರವ್ರ ಮುದುಕ?
ಯಾರಿಲ್ರಿ ಸರ, ನಮ್ಮ ಮನೆ ಕಡೆ ಒಬ್ಬ ಮುದುಕ್ರಿ. ಇವತ್ತು ಮುಂಜಾನೆ ಬರೋ ಮುಂದೆ ಪಾಪ್ರಿ, ರೋಡ್ ದಾಟಸ ಯಪ್ಪ ನನಗ, ಮಂಜ ರೋಡ್ ದಾಟಸ ನನಗ ಆಗೋಲ್ದ ಅಂತ ಹೇಳಾಕತ್ತಿದ್ನಾ ರೀ. ಅವನ ಬಗ್ಗೆ ಹೇಳಾಕತ್ತಿದ್ನೆ ರೀ ಸರ್ ಪವ್ಯ ಮುಂದೆ.
ನೀ ಯಾವ ಮುದುಕನ ಬಗ್ಗೆ ಮಾತಾಡಕತ್ತಿ ಅನ್ನೋದು ಗೊತ್ತೈತ್ಲಿ ಮಗನ. ನೀನ್ ನೋಡಿ, ನನ್ನ ಚೊಣ್ಣ ಕಳೆದು ಸಾಲಿ ತುಂಬ ಓಡಾಡ್ಸಿ ಹೊಡೆದ ಬಿಡ್ತೇನೆ ನಿನ್ನ. ಯಾಕ ಸೊಕ್ಕನ್ಲಿ ಮಕ್ಕಳಾಗಿಂದ? ಆ ಓದ್ಕೊಂಬ ಅಂದ್ರೆ ಓದ್ಕೊಂಬರುದಿಲ್ಲ, ಹಾಡ್ ಹಾಡ್ಕೊಂತ ಡ್ಯಾನ್ಸ್ ಮಾಡ್ಕೊಂತ ಕುಣಿಯಾಕತ್ತಿಲ್ಲ ತಕ ತಕ ತಕ. ಏನು ಆಕ್ಷನ್ನು ಏನು ಒಲ್ ಬಿಡು ನಾನು. ಆ.
ಇಲ್ರಿ ಸರ, ಇದು ಇಲ್ರಿ, ಅದು ಅಲ್ಲೇ ಹಂಗ ರೀ ಹಂಗ.
ಸುಮ್ಮನೆ ಟೈಮ್ ಪಾಸ್ ಮಾಡಕ್ ಕುಂತಿದ್ನಿ ರೀ.
ಏ ಹುಚ್ಚಬಾಡೆ, ನೀನು ಟೈಮ್ ಪಾಸ್ ಮಾಡೋದಿದ್ರ ಚಂದಾಗ ಓದ್ಕೋ ಬರೀ. ಅದನ್ ಬಿಟ್ಟು ಇಲ್ಲಿ ಕುಣ್ಯಾಕತ್ತಿಲ್ಲ ಸಾಲ್ಯಾಗ. ಮನಿ ಮಾಡಿ ಎಲ್ಲಿ ಮಗನ ಇದನ್ನ? ಆ ಚರ್ಮನ ಸುಲಿತನ್ ತಡಿ ನಿಂದ.
ತಪ್ಪಾತ್ರಿ ಸರ, ಇನ್ನೊಮ್ಮೆ ಮಾಡಂಗಿಲ್ರಿ ಸರ.
ಕರೆಕ್ಟ್ ಹೆಸರಿಟ್ಟಾರ ನೋಡ್ಲಿ ನಿಮ್ಮ ಅಪ್ಪ ಅವ ನಿನಗ. ಆ ತರ್ಲೆ ಮಂಜ ಕಳಮಂಜ ಅಂತಂದು ಕರೆಕ್ಟ್ ಹೆಸರಿಟ್ಟಾರ ಅವ್ರು. ಅವ್ರ ಹೆಸರು ತಕ್ಕಂಗ ಅದಿ ನೋಡ್ಲಿ ನಿಮ್ಮ ಮಗನ.
ಇಲ್ರಿ ಸರ, ತಪ್ಪಾತ್ರಿ ಸರ, ಬಿಟ್ಟು ಬಿಡ್ರಿ. ಇನ್ನೊಂದ್ಸಲ ಹಂಗ ಮಾಡುದಿಲ್ರಿ ಸರ.
ಏನಿಲ್ಲ, ನಂದು ಕ್ಲಾಸ್ ಮುಗಿಯೋ ಮಟಾನು ನೀನು ಬಗ್ಗಿ ನಿಂದ್ರಬೇಕು ಮಗನ, ಅವಾಗ ಬುದ್ಧಿ ಬರ್ತೈತಿ ನಿನಗ.
ಅಯ್ಯೋ ಬ್ಯಾಡ್ರಿ ಸರ, ಪ್ಲೀಸ್ ರೀ ಸರ, ಬ್ಯಾಡ್ರಿ. ಸರ್, ಇವ ಮಂಜ ಅದಾನಲ್ರಿ, ನನ್ನ ಹೆಸರ ಮೇಲೆ ಹಾಡ್ ಹಾಡಕ್ ಕುಂತನ್ರಿ ಸರ. ಗೌರಮ್ಮ ಬಾರಮ್ಮ ನನ್ನ ಹಾಟಲ್ಲಿ ಪಾದ ಇಕ್ಕಮ್ಮ ಅಂತ ಹಾಡ್ ಹಾಡಕ್ ಕುಂತಾನ ನೋಡ್ರಿ ಸರ. ಅಸಹ್ಯ ಮಾಡಕತ್ತಾನ್ರಿ ಸರ, ನನಗ ಕಾಡ್ಸಕತ್ತಾನ್ರಿ ಇವ.
ಎಲ್ಲ ಭಾಡ್ಯ ಅಲ್ಲೋ, ಇನ್ನೂ ಈ ಮುಖದ ಮೇಲೆ ಮೀಶ್ ಬಂದಿಲ್ಲ, ಈಟದಿ ನೀನು ನೆಟ್ಟಗ್ ಚಡ್ಡಿ ಕಟ್ಕೊಳಕ್ ಬರೋದಿಲ್ಲ ನಿನಗ. ಆ ಹುಡುಗಿಯರ್ ಕಾಡ್ಸಕ್ಕ ಅಷ್ಟು ದೊಡ್ಡವಾದ್ಯಾ ನೀನು?
ಇಲ್ರಿ ಸರ್, ಅದು ಹಾಡ್ರಿ. ನಾನು ಈಗ ಮುಂಜಾನೆ ರೀಲ್ಸ್ ಮಾಡಿ ಬಂದಿದ್ನ್ಯಾ ರೀ, ಅದನ್ನ ಹೇಳಕ್ ಕುಂತಿದ್ನಿ ರೀ ಸರ್.
ಅಯ್ಯ, ನಿನ್ನ ರೀಲ್ಸ್ಗೆ ಬ್ಯಾಂಕ್ ಹೆಚ್ಚಲಿ. ಅಲ್ಲೇ ನಿಮ್ಮಪ್ಪ ಅವ್ನ್ ಕರೆಸ್ತೀನಿ ತಡಿ. ನಾಳೆ ನಿಮ್ಮಪ್ಪ ಅವ್ನ್ ಕರ್ಕೊಂಬಾ ಸಾಲಿಗೆ. ನಿನ್ನ ಕೈಯಾಗ ಅದು ಹೆಂಗ್ ಮೊಬೈಲ್ ಕೊಟ್ಟಾರ ಅವ್ರು ಕೇಳ್ತೀನಿ ನಾನು ಅವ್ರಿಗೆ.
ಅಯ್ಯೋ ಸರ್, ಹಂಗ ಅನ್ನಕ್ ಹೋಗ್ಬೇಡ್ರಿ, ಪ್ಲೀಸ್ ರೀ. ನನಗ ಇನ್ಸ್ಟಾಗ್ರಾಮ್ನ್ಯಾಗ ಮತ್ತು ಯೂಟ್ಯೂಬ್ನ್ಯಾಗ ಭಾಳ ಮಂದಿ ಫಾಲೋವರ್ಸ್ ಅದಾರ್ರಿ. ನೀವ್ ಹಂಗ ಹೇಳ್ಬಿಟ್ರಿ ಅಂದ್ರ ನನಗೆ ವಿಡಿಯೋ ಮಾಡಕ್ ಕೊಡಂಗಿಲ್ರಿ ಅವ್ರ ಇನ್ಮ್ಯಾಲಿಂತ. ಮತ್ತ ನಾನು ಹೆಂಗ್ರಿ ಫೇಮಸ್ ಆಗೋದು? ಬ್ಯಾಡ್ರಿ ಸರ.
ಮಗನ, ಮುಕ್ಳ್ಯಾಗ ಬಡಗಿನ ತುರುಕ್ತೇನೆ ನಿನಗ. ಫೇಮಸ್ ಅಕ್ಕನಂತ ಫೇಮಸ್. ನೆಟ್ಟಗ್ ಓದಿ ಸಾಲ್ಯಾಗ ನೆಟ್ಟಗ್ ಫೇಮಸ್ ಆಗ. ಆ ಮಾರ್ಕಸ್ ನೋಡಿದ್ರ ಮಕ ಮಕ ನೋಡ್ ನಿಂದು. ಮಾರ್ಕಸ್ ನೋಡಿದ್ರ ಒಂದು ಎರಡು ತಗೊಂತಿ, ಫೇಮಸ್ ಆಗಕ್ ಹೋಗಂಟ ನೀವ. ಮಗನ, ನೆಟ್ಟಗ ಬುಕ್ ಹಿಡ್ಕೊಂಡು ಓದುದು ಕಲಿ. ಆ ರೀಲ್ಸ್ ಮಾಡೋ ಬದ್ಲಿ ಓದಿದ್ದೆ ಅಂದ್ರ ಸಾಲ್ಯಾಗ ಟಾಪರ ಹಾಕಿದ್ದಿ ಮಗನ ನೀನು. ನಿನ್ನೆರ ಗಣಿತ ಪರೀಕ್ಷೆ ಒಳಗ 2 ಮಾರ್ಕಸ್ ತಗೊಂಡಿಲ್ಲ ಮಗನ. ಆ ನಿನ್ನೆ ಉಗಿದು ಉಪ್ಪಿನಕಾಯಿ ಹಾಕಿನಿ, ಮತ್ತೆ ಇವತ್ತು ನೋಟಕ್ ತೆಗ್ದೀನಿ ನೀನು. ನಾಳೆ ಬರೋ ಮುಂದೆ ನಿಮ್ಮ ಅಪ್ಪ ಅವನ್ ಕರ್ಕೊಂಡ್ ಬಂದಿ ಚಲೋ ಆತ, ಇಲ್ಲಾಂದ್ರ ಒಳಗ ಸೇರ್ಸುದಿಲ್ಲಲೇ ನಿನ್ನ ಕ್ಲಾಸ್ನ್ಯಾಗ. ಈಗ ಏನಿಲ್ಲ, ನನ್ನ ಪೀರಿಯಡ್ ಮುಗಿಯೋ ಮಟನು ಬಗ್ಗಿ ನಿಂದ್ರ, ಇದ ನಿನಗ ಪನಿಷ್ಮೆಂಟ್.
ಸರ ಸರ, ಬ್ಯಾಡ್ರಿ ಸರ, ಬಗ್ಗೆ ನಿಂದ್ರಕ್ ಒಲ್ರಿ ಸರ, ಅಸಹ್ಯ ಆಗತ್ರಿ ಸರ, ಹುಡುಗಿಯರೆಲ್ಲರೂ ನಗ್ತಾರ್ರಿ ಸರ.
ನೀ ಮಾಡು ಹಲ್ಕಟ್ಗಿರಿಗೆ ನಗಲಾರ್ದ ಇನ್ನೇನು ಅಳ್ತಾರ ನಿನಗ. ಬಗ್ಗಿ ನಿಂದರ ಅಷ್ಟ.
<laughs> ನೋಡ್ಲಿ ಪಿಂಕಿ, ನನಗಂದಿದ್ದಕ್ಕೆ ಕರೆಕ್ಟ್ ಮಾಡ್ಸಿನಿ ಅವಂಗ. ಹಿಂಗ ಆಗ್ಬೇಕು ಹಂಗ, ಬಾಳ್ ಸೊಕ್ಕಿತ್ತು ಅವಂಗ. ಹುಡುಗಿಯರೆಲ್ಲ ನೋಡಿ ನಗುವಂಗ್ ಮಾಡಿಬಿಟ್ಟ ಇವ ಸರ್ ನನಗ. ಮಾಡ್ತೀನಿ ಅವ್ ನಾಳೆ ಮಾಡ್ತೀನಿ.
ಏನ್ಲೇ, ಏನೋ ಗುಣಗಾಕತ್ತಿಯಲ್ಲ?
ಏನಿಲ್ರಿ ಸರ.